ಈ ರೀತಿ ಮಣ್ಣಿನ ಪಾತ್ರೆಗಳಿಗೆ ನೀರನ್ನು ಹಾಕುತ್ತಿರುವ ಇವರು ಪರಶುರಾಮ ಬೂದಿಹಾಳ, ಕೊಪ್ಪಳದ ನಗರದ ಅಂಬೇಡ್ಕರ್ ಕಾಲೋನಿ ನಿವಾಸಿ. ಪ್ರತಿನಿತ್ಯವೂ ಈ ಉರಿ ಬಿಸಿಲಿನ ಹಾಹಾಕಾರಕ್ಕೆ ನಲುಗಿ ಬಂದಿರುವ ಪಕ್ಷಿಗಳಿಗೆ ನೀರು ಕಾಳುಗಳನ್ನಿಟ್ಟು, ಜೊತೆಗೆ ಪಕ್ಷಿಗಳ ವಿಶ್ರಾಂತಿಗಾಗಿ ತಾವೇ ತಯಾರಿಸಿದ ಗೂಡುಗಳನ್ನು ಮರಕ್ಕೆ ಕಟ್ಟಿ ತಮ್ಮ ಅಮೂಲ್ಯ ಸಮಯವನ್ನ ಪಕ್ಷಿಗಳಿಗೆಂದೇ ಮೀಸಲಿಡುತ್ತಿದ್ದಾರೆ. ದಿನನಿತ್ಯವೂ ಮನೆಯ ಮಕ್ಕಳಂತೆ ಪಕ್ಷಿಗಳ ಚಾಕರಿ ಮಾಡುತ್ತಾ ಸಾಮಾಜಿಕ ಬದ್ಧತೆಯನ್ನ ಮೆರೆದಿದ್ದಾರೆ. ಈಗಿನ ಯುವ ಪೀಳಿಗೆಗೆ ಇವರು ಮಾದರಿಯಾಗಿದ್ದಾರೆ.